ಈ ಆರೋಗ್ಯ ಹಾಸ್ಟೆಲ್ ಬಂದ್ರೆ ಏನೋ ಸಮಸ್ಯೆ ಇದೆ ಅಂತ ನೀವು ನಾಳೆ ನಾಳೆ ವಿಸಿಟ್ ಮಾಡ್ರಿ.
ಆಫೀಸರ್ ಹೇಳಿ ಮಾಡಿ.
ಅವ್ರ ಫ್ಯಾನ್ ಅದು ಮತ್ತು ಮೇನ್ಲಿ ಡ್ರಿಂಕಿಂಗ್ ವಾಟರ್ದಾಗ ಅದೇನೋ ಗಟ್ರ ನೀರು ಸೇರತ್ರ, ಬಹುಶಃ ಮಿಕ್ಸ್ ಆದ್ರೆ. ಸೊ ನಾಳೆ ವಿಸಿಟ್ ಮಾಡಿ ಏನು ಮತ್ತೆ ಪ್ಲಸ್ ಅವ್ರ ಬುಕ್ಸ್ ಏನೋ ಬೇಕಂತ ಅಡಿಷನ್ ಅವ್ರ ಎಕ್ಸಾಮ್ ಬುಕ್ ಇಲ್ಲ ಅವ್ರ ಕಡೆ. ನಾಳೆ ಇಮಿಡಿಯೇಟ್ ಅಟೆಂಡ್ ಮಾಡಿಸಿ. ಮತ್ತೆ ಈಗ ಹೊಸದು ಯಾವಾಗ ಆಗುದ್ರಲ್ಲಿ ಅವ್ರ ಶಿಫ್ಟಿಂಗ್ ರೀ? ಸೊ ಫಾಲೋ ಅಪ್ ಮಾಡೋದ. ಓಕೆ ಓಕೆ, ಮಾಡಿಸಿ ಮಾಡಿಸಿ.
ಹಿಂಗೆಲ್ಲ ಆಗತ್ತೈತೆ ಅಂತ ನಾವು ಫೋನ್ ಮಾಡ್ರೆ ಆಯ್ತು ನೋಡು, ನೀವು ಆಗಾಗ ವಿಸಿಟ್ ಮಾಡಿ ಏನು ಸರಿ ಮಾಡ್ಕೊತ ಬರ್ರಿ. ನೀರಿಂದ ಕರೆಕ್ಟ್ ಕೊಡ್ರಿ, ಯಾಕಂದ್ರೆ ಮೊದಲು ಸ್ಕಿನ್ ಡಿಸೀಸ್ ಹುಡುಗರಿಗೆ ಹೋಗ್ಬಾರ್ದು ಅದಂತ.